ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ ಸಿರಿಗೆರೆಯ ತರಳಬಾಳು ಹುಣ್ಣಿಮೆಯ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತಾರರ ಇವತ್ತಿನ ಸಮೂಹ ಮಾಧ್ಯಮ ಮತ್ತು ಸಮಾಜ ಎಂಬ ವಿಷಯದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರಲ್ಲಿ ಭಕ್ತಿಪೂರ್ವಕವಾಗಿರುವಂತಹ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಮುಖಂಡರೇ, ಗಣ್ಯರೇ ಹಾಗೂ ಸಮಾಜ ಬಾಂಧವರೇ, ಮುಂದೆ ಕುಳಿತಿರುವಂತಹ ಎಲ್ಲ ಶರಣ ಬಂಧುಗಳೇ, ಪೂಜ್ಯರ ಪ್ರತಿ ವರ್ಷದ ಕಾರ್ಯಕ್ರಮದಲ್ಲಿ ಕೂಡ ನಾನು ಅತಿಥಿಯಾಗಿ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ ನನ್ನ ಒಂದು ಪೂರ್ವ ಜನ್ಮದ ಪುಣ್ಯ ಅಂತೇಳಿ ನಾನು ಈ ಶುಭ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಈ ತರದ ಒಂದು ಮಠದ ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀಗಳು ನಮ್ಮಂತ ಒಬ್ಬ ಸಾಮಾನ್ಯ ನೌಕರ ಸಂಘಟನೆಯ ಅಧ್ಯಕ್ಷನನ್ನ ಕರೆದು ಈ ಕಾರ್ಯಕ್ರಮದಲ್ಲಿ ಒಂದಿಷ್ಟು ಸಂದೇಶಗಳನ್ನು ಕೊಡುವಂತ, ಒಂದು ವಿಚಾರಗಳನ್ನ ಪ್ರಸ್ತಾಪ ಮಾಡುವಂತ ವೇದಿಕೆಯಲ್ಲಿ ಪೂಜ್ಯರು ಕೂಡ ನಮ್ಗೆ ಅವಕಾಶ ಮಾಡಿಕೊಟ್ಟಿರೋದು ಇಡೀ ರಾಜ್ಯದ ಆರು ಲಕ್ಷ ಮತ್ತು ಅವರ ಕುಟುಂಬ ಸೇರಿದಂತೆ ಇಪ್ಪತ್ತೈದು ಲಕ್ಷ ಕುಟುಂಬದ ಸದಸ್ಯರಿಗೆ ಕೊಟ್ಟಂತ ಕೊಡುಗೆ ಎನ್ನುವಂತ ಮಾತನ್ನ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಪೂಜ್ಯ ಶ್ರೀಗಳು ನಮ್ಮೆಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು. ಸರ್ವಧರ್ಮದ ಸಮಸಮಾನತೆಯ ವಿಚಾರಗಳಿರ್ಬೋದು, ಎಲ್ಲರೂ ಕೂಡ ಸಮಾನರನ್ನುವಂಥ ವಿಚಾರವನ್ನ ತೆಗೆದುಕೊಂಡು ಈ ರಾಜ್ಯದಲ್ಲಿ ಒಂದು ಕ್ರಾಂತಿಕಾರಕ ಹೆಜ್ಜೆಗಳನ್ನು ಇಡಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಸಾಕಷ್ಟು ಪ್ರತಿದಿನ ಒಂದೊಂದು ವಿಶೇಷವಾದ ವಿಷಯಗಳನ್ನು ಇಟ್ಕೊಂಡು ಈ ತರದ ಕಾರ್ಯಕ್ರಮಗಳನ್ನು ಕೂಡ ಇಡ್ತಾ ಇರುವಂತದ್ದು ನಮಗೆ ಸಂತೋಷವನ್ನು ತಂದಿದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಮೂಹ ಮಾಧ್ಯಮದ ಜವಾಬ್ದಾರಿಗಳು, ಅದು ಸಮಾಜದ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನುವಂಥ ವಿಚಾರದ ಬಗ್ಗೆ ಮಾತಾಡ್ಲಿಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸಮೂಹ ಮಾಧ್ಯಮ ಅಂತ ಹೇಳಿದ್ರೆ ಇವತ್ತು ನಾವು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳ ಬಗ್ಗೆ ಚರ್ಚೆಗಳನ್ನ ಮಾಡ್ತೇವೆ. ಈ ರಾಜ್ಯದ, ಈ ದೇಶದ ನಾಲ್ಕನೇ ಅಂಗವಾಗಿ ಕೂಡ ನಾವು ಕರೀದೇ ಇದ್ರೂ ಪರವಾಗಿಲ್ಲ, ಸಂವಿಧಾನದಲ್ಲಿ ಇವತ್ತು ನಾಲ್ಕನೇ ಅಂಗವಾಗಿ ಕೆಲಸ ಮಾಡ್ತಾ ಇರುವಂತದ್ದು ಮಾಧ್ಯಮಗಳು, ಸಮೂಹ ಮಾಧ್ಯಮಗಳನ್ನುವಂಥದ್ದು ನಮಗೆ ನಿಮ್ಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಅದು ಟಿವಿ ಇರ್ಬೋದು, ರೇಡಿಯೋ ಇರ್ಬೋದು, ಪತ್ರಿಕೆಗಳಿರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ವಾಟ್ಸಪ್ಗಳಿರ್ಬೋದು, ಫೇಸ್ಬುಕ್ ಅಕೌಂಟ್ಸ್ಗಳಿರ್ಬೋದು, ಇನ್ಸ್ಟಾಗ್ರಾಮ್ಗಳಿರ್ಬೋದು, ಯೂಟ್ಯೂಬ್ಗಳಿರ್ಬೋದು, ಇವೆಲ್ಲವೂ ಕೂಡ ಈ ಒಂದು ಸಮೂಹ ಮಾಧ್ಯಮದ ವ್ಯಾಪ್ತಿಗೆ ಬರುವಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಸಂಸ್ಥೆ ಇಡೀ ಒಂದು ದೊಡ್ಡ ಸಮಾಜಕ್ಕೆ ಒಂದು ಮಾಹಿತಿ ನೀಡುವಂತ ಒಂದು ಬಹುದೊಡ್ಡ ಕೆಲಸವನ್ನ ಇವತ್ತು ಸಮೂಹ ಮಾಧ್ಯಮಗಳು ಈ ಸಮಾಜದಲ್ಲಿ ಮಾಡ್ತಾ ಇದೆ ಎನ್ನುವಂತ ವಿಷಯ ನಮಗೆ ನಿಮ್ಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಬಹುಶಃ ಮೊದಲು ನಾವೆಲ್ಲ ಕೂಡ ಗೊತ್ತಿರುವಂತ ಸಂದರ್ಭದಲ್ಲಿ ಈ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಕೇವಲ ಮಾಧ್ಯಮ ಅಂತ ಹೇಳಿದ್ರೆ ಒಂದು ಟಿವಿ ಇರ್ತಿತ್ತು, ಒಂದು ರೇಡಿಯೋ ಇರ್ತಿತ್ತು, ಅಥವಾ ಒಂದು ದೂರದರ್ಶನ ಅನ್ನುವಂತ ಒಂದು ಚಾನಲ್ ಕೂಡ ಹಿಂದೆ ಇತ್ತು. ಆದ್ರೆ ಅವತ್ತಿನ ಸಂದರ್ಭದಲ್ಲಿ ಎಲ್ಲ ಊರಿನಲ್ಲಿ ಒಬ್ಬೊಬ್ರು ಮನೆಯಲ್ಲಿ ಒಂದು ಟಿವಿ ಇತ್ತು. ಆ ಟಿವಿಯ ಮೂಲಕ ಅನೇಕ ಸಂಗತಿಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇತ್ತು. ಹಾಗಾಗಿ ಸಮಾಜದ ಮೇಲೆ ಆ ರೀತಿಯಾಗಿರುವಂತ ಒಂದು ಪರಿಣಾಮಕಾರಿಯಾಗಿರುವಂತ ಪ್ರಭಾವಗಳನ್ನು ಕೂಡ ಅವತ್ತಿನ ಸಂದರ್ಭದಲ್ಲಿ ಬೀರ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ಹೇಳಿದ್ರೆ, ಅವಾಗ ಕೇವಲ ಕಡಿಮೆ ಸಂಖ್ಯೆಯಲ್ಲಿ ಆ ತರದ ಮಾಧ್ಯಮಗಳಿತ್ತು. ಸೊ ಈಗ ನಮಗೆ ಎಷ್ಟು ಬದಲಾವಣೆಗಳಾಗಿದೆ ಅಂತ ಹೇಳಿದ್ರೆ, ಅದು ಒಳ್ಳೇದಿರ್ಲಿ ಕೆಟ್ಟದಿರ್ಲಿ, ನಮ್ಮ ಮನಸ್ಸಿಗೆ ನಿಲುಕುವಂತ ರೀತಿಯಲ್ಲಿ ಅಥವಾ ನಿಲುಕದೇ ಇರುವಂತ ರೀತಿಯಲ್ಲಿ ಪ್ರತಿ ಮನೆಯಲ್ಲೂ ಮನಸ್ಸುಗಳಲ್ಲೂ ಕೂಡ ಇವತ್ತು ಮೊಬೈಲ್ ಇರ್ಬೋದು, ವಾಟ್ಸಾಪ್ ಇರ್ಬೋದು, ಫೇಸ್ಬುಕ್, ಟಿವಿಗಳಿರ್ಬೋದು, ಅನೇಕ ಸಾಮಾಜಿಕ ಜಾಲತಾಣಗಳು ಕೂಡ ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಕಾರಕ ಹೆಜ್ಜೆಗಳನ್ನು ಇಡ್ತಾ ಇರುವಂತದ್ದು ನಮಗೆಲ್ಲ ಕೂಡ ಗೊತ್ತಿರುವಂತ ವಿಚಾರಗಳು. ಬಹುಶಃ ಇವತ್ತು ನಮ್ಮ ಸಮಾಜದ, ನಮ್ಮ ನಾಡಿನ, ಈ ದೇಶದ ಸಂಸ್ಕೃತಿ ಇರ್ಬೋದು, ಆಚಾರ ಇರ್ಬೋದು, ವಿಚಾರ ಇರ್ಬೋದು, ಅನೇಕ ಸಂಗತಿಗಳನ್ನ ತಲುಪಿಸುವಂತ ಒಂದು ಗುರುತರವಾದ ಕೆಲಸವನ್ನ ಇವತ್ತು ಸಮೂಹ ಮಾಧ್ಯಮಗಳು ಮಾಡ್ತಾ ಇದ್ದಾವೆ ಎನ್ನುವಂಥದ್ದು ನಮಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಅದರಲ್ಲಿ ಅನೇಕ ಮಾಧ್ಯಮಗಳು ಸಾಕಷ್ಟು ಒಳ್ಳೆ ಸಂಗತಿಗಳನ್ನು ಕೂಡ ತಿಳಿಸುತ್ತೆ. ಇನ್ನ ಕೆಲವುಗಳು ಕೂಡ ಕಾಂಪಿಟೇಷನ್ ಅನ್ನುವಂಥ ಜಗತ್ತಿನ ವಿಚಾರವನ್ನ ತೆಗೆದುಕೊಂಡಾಗ ಸಾಕಷ್ಟು ಸ್ಪರ್ಧೆಗಳಿರುವಂತ ಕಾರಣಕ್ಕಾಗಿ ಬ್ರೇಕಿಂಗ್ ನ್ಯೂಸ್ಗಳ ಮೂಲಕ ಒಂದಿಷ್ಟು ಕೆಟ್ಟ ಕೆಟ್ಟ ಸುದ್ದಿಗಳನ್ನು ಕೂಡ ಶೀಘ್ರವಾಗಿ ತಲುಪಿಸುವಂತ ಕೆಲಸಗಳನ್ನು ಕೂಡ ಇವತ್ತು ಸಮೂಹ ಮಾಧ್ಯಮಗಳು ನಮ್ಮ ನಡುವೆ ಮಾಡ್ತಾ ಇರುವಂತದ್ದು ನಮ್ಗೆ ನಿಮ್ಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಬಹುಶಃ ಇವತ್ತು ಸಮೂಹ ಮಾಧ್ಯಮಗಳ ಜವಾಬ್ದಾರಿಗಳೇನು, ಅವರ ಕರ್ತವ್ಯಗಳೇನು, ಅವರ ಹೊಣೆಗಾರಿಕೆಗಳೇನು, ಇವತ್ತು ಸಮಾಜದಲ್ಲಿ ಒಂದು ಸುಸ್ಥಿರ ಸಮಾಜವನ್ನ ನಿರ್ಮಾಣ ಮಾಡುವಂತ ವಿಚಾರದಲ್ಲಿ ಅವರೆಲ್ಲ ಜವಾಬ್ದಾರಿಗಳೇನು ಅನ್ನುವಂಥದ್ದನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ಕೇವಲ ಸಮೂಹ ಮಾಧ್ಯಮಗಳಿರ್ಬೋದು, ಪತ್ರಿಕಾ ಮಾಧ್ಯಮಗಳಿರ್ಬೋದು, ಅವು ಕೇವಲ ವರದಿಗಳನ್ನ ನೀಡುವಷ್ಟದೇ ಅವರ ಕರ್ತವ್ಯಗಳಲ್ಲ, ಸಮಾಜವನ್ನ ಉತ್ತಮ ರೀತಿಯಲ್ಲಿ ತೆಗೆದುಕೊಂಡು ಹೋಗುವಂತ ವಿಚಾರದಲ್ಲಿ ಅವರ ಬಹುದೊಡ್ಡ ಜವಾಬ್ದಾರಿ ಇದೆ ಎನ್ನುವಂಥದ್ದನ್ನು ಕೂಡ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಬಹುಶಃ ಇವತ್ತು ನಾವು ತೆಗೆದುಕೊಂಡಂತ ಸಂದರ್ಭದಲ್ಲಿ ನಾನು ಹೇಳಿದಂತ ಹಲವಾರು ಸಂಗತಿಗಳನ್ನ ಪ್ರಸ್ತಾಪ ಮಾಡಬೇಕಾಗ್ತದೆ. ಇವತ್ತು ಬೇಗ ನಮ್ಮ ಯುವಕರಿಗೆ ಅಶ್ಲೀಲ ಸಂದೇಶಗಳನ್ನ ಕೊಡುವಂತ ವಿಚಾರಗಳಿರ್ಬೋದು, ಕೋಮು ಸೌಹಾರ್ದತೆಗಳನ್ನ ಕದಡುವಂತ ವಿಚಾರಗಳಿರ್ಬೋದು, ಸಂಸ್ಕೃತಿಯ ಮೌಲ್ಯಗಳನ್ನ ಹೆಚ್ಚಿಸುವಂತ ವಿಚಾರಗಳು ಅವಶ್ಯಕತೆ ಇರುವಂತ ಇವತ್ತಿನ ದಿನಮಾನಗಳಲ್ಲಿ ಇವತ್ತು ಮಾಧ್ಯಮಗಳು ಯಾವ ರೀತಿ ನಡ್ಕೊಳ್ತಾ ಇದೆ, ಸಮೂಹ ಮಾಧ್ಯಮ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಎನ್ನುವಂಥದ್ದನ್ನ ಒಂದೊಮ್ಮೆ ನಾವೆಲ್ಲ ಕೂಡ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಬ್ರೇಕಿಂಗ್ ನ್ಯೂಸ್ ಅನ್ನುವಂಥ ವಿಚಾರಗಳು ಬಂದಾಗ ಮಾಧ್ಯಮಗಳು ಹೆಚ್ಚಿನ ಆದ್ಯತೆಗಳನ್ನ ಆ ಕಡೆ ಕೂಡ ನೀಡ್ತಾ ಇರುವಂತದ್ದು ನಮ್ಗೆಲ್ಲ ಕೂಡ ಗೊತ್ತಿದೆ. ಇವತ್ತು ಕೊಲೆ ಮಾಡುವಂಥದ್ದು, ಸುಲಿಗೆ ಮಾಡುವಂಥದ್ದು, ಅತ್ಯಾಚಾರಗಳನ್ನ ಮಾಡುವಂತ ವಿಚಾರಗಳಿಗೆ ಹೆಚ್ಚಿನ ಅವಕಾಶಗಳನ್ನ, ಆದ್ಯತೆಗಳನ್ನ ಇವತ್ತು ಮಾಧ್ಯಮಗಳು ಕೊಡ್ತಾ ಇರುವಂತದ್ದು ನಾವೆಲ್ಲ ನೀವೆಲ್ಲ ಕೂಡ ನೋಡ್ತಾ ಇದ್ದೇವೆ. ಅಷ್ಟೇ ಯಾಕೆ ಇವತ್ತು ರಿಯಾಲಿಟಿ ಶೋಗಳು ಅನ್ನುವಂಥದ್ದನ್ನು ನಾವು ನೋಡಿದಂತ ಸಂದರ್ಭದಲ್ಲಿ ಅತಿರೇಕದ ವಿಚಾರಗಳನ್ನ ಮತ್ತೆ ಅಶ್ಲೀಲತೆಯ ಹಾಸ್ಯಗಳನ್ನು ಕೂಡ ಇವತ್ತು ಕುಟುಂಬದವರು ಕೂಡ ಕುಳಿತು ನೋಡದೇ ಇರುವಂತ ರೀತಿನಲ್ಲಿ ಇವತ್ತು ರಿಯಾಲಿಟಿ ಶೋಗಳಲ್ಲಿ ಕೂಡ ನಾವು ಅನೇಕ ಸಂಗತಿಗಳನ್ನು ಕೂಡ ಪ್ರತಿದಿನ ಕುಟುಂಬದಲ್ಲಿ ಗಮನಿಸ್ತಾ ಇದ್ದೇವೆ. ಬಹುಶಃ ಕುಟುಂಬದಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ, ತಂದೆ ತಾಯಿಗಳು ಒಟ್ಟಿಗೆ ಕುಳಿತುಕೊಂಡು ಇವತ್ತು ಆ ತರದ ಒಂದು ಕಾರ್ಯಕ್ರಮಗಳನ್ನ ನೋಡದೇ ಇರುವಂತ ರೀತಿನಲ್ಲಿ ಇವತ್ತು ಸಮೂಹ ಮಾಧ್ಯಮಗಳು ಕೂಡ ನಡ್ಕೊಳ್ತಾ ಇರುವಂತ ಒಂದು ನೋವಿನ ಸಂಗತಿಗಳು ಕೂಡ ನಮ್ಮ ಮುಂದೆ ಇದೆ. ಇದೆಲ್ಲದರ ಜೊತೆ ಇವತ್ತು ಮಾಧ್ಯಮಗಳ ಜವಾಬ್ದಾರಿಗಳನ್ನು ತೆಗೆದುಕೊಂಡಾಗ ಟಿ ಆರ್ ಪಿಗಾಗಿ ಕೂಡ ಸುದ್ದಿಗಳನ್ನ ಬೇಗ ಬೇಗ ಕೊಡುವಂತದನ್ನ ನಾವು ನೋಡ್ತಾ ಇದ್ದೇವೆ. ಬಹುಶಃ ಅನೇಕ ಸಂದರ್ಭಗಳನ್ನ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಬಹಳ ಬಹಳ ಸಂದರ್ಭಗಳಲ್ಲಿ ನಾನು ಯಾರೋ ಒಬ್ರು ಮಾಧ್ಯಮದವ್ರ ಜೊತೆ ಚರ್ಚೆ ಮಾಡ್ತಾ ಇದ್ದೆ, ಇವತ್ತು ಟಿ ಆರ್ ಪಿಗಾಗಿ ಯಾಕೆ ಕೆಲಸ ಮಾಡ್ತಾ ಇದ್ದೀರಾ, ಯಾಕೆ ಯಾವುದೋ ಒಂದು ಸಮುದಾಯದ ವಿಚಾರಗಳು ಬಂದಾಗ, ಒಂದು ಕೋಮು ಸಂಘರ್ಷಗಳಾಗುವಂತ ವಿಚಾರಗಳು ಬಂದಾಗ ಯಾಕೆ ಅವ್ರಿಗೆ ಹೆಚ್ಚಿನ ಆದ್ಯತೆಗಳನ್ನ ಕರಿತೀರಾ, ಯಾಕೆ ಡೆಸ್ಕ್ಗಳಲ್ಲಿ ಅವ್ರನ್ನೇ ಕರೆದು ನೀವು ಮಾತನಾಡ್ತೀರಾ ಅಂತ ವಿಷಯವನ್ನ ಅವ್ರಿಗೆ ಕೇಳಿದ್ರೆ ಅವರೊಂದು ಆಘಾತಕಾರ ಸುದ್ದಿ, ಆಘಾತಕಾರಿಯಾಗಿರುವಂತ ಸುದ್ದಿಯನ್ನ ನನ್ಗೆ ಹೇಳ್ತಾರೆ. ಆ ವ್ಯಕ್ತಿಯನ್ನ ಕರೆದು ಆ ವೇದಿಕೆನಲ್ಲಿ, ಆ ಡೆಸ್ಕ್ ನಲ್ಲಿ, ಆ ನ್ಯೂಸ್ ಚಾನೆಲ್ ನಾವೇನಾದ್ರೂ ಕೂರಿಸ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಟಿವಿಯನ್ನ, ನಮ್ಮ ಮಾಧ್ಯಮವನ್ನ ಯಾರು ಕೂಡ ನೋಡೋದಿಲ್ಲ, ಟಿ ಆರ್ ಪಿಗೋಸ್ಕರ ನಾವು ಅದನ್ನು ಮಾಡ್ಬೇಕಾಗ್ತದೆ ಎನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ಈ ಒಂದು ಕಾರಣಗಳಿಗಾಗಿ ಎಲ್ಲಿ ನಾವು ಸಮಾಜದಲ್ಲಿ ಶಾಂತಿಯನ್ನ ತರಲಿಕ್ಕೆ ಸಾಧ್ಯ, ಸಮಾಜದಲ್ಲಿ ನೆಮ್ಮದಿಯನ್ನ ತರಲಿಕ್ಕೆ ಸಾಧ್ಯತೆ ಇದೆ ಎನ್ನುವಂಥದ್ದನ್ನ ಒಂದೊಮ್ಮೆ ಕೂಡ ನಾವು ನೋ ತಿಳ್ಕೊಳ್ಬೇಕಾಗ್ತದೆ. ಬಹುಶಃ ಇದೆಲ್ಲ ಕೂಡ ಯೋಚನೆ ಮಾಡಿದಂತ ಸಂದರ್ಭದಲ್ಲಿ ಇವತ್ತು ಪತ್ರಿಕಾ ಮಾಧ್ಯಮ ಕೂಡ ಈ ತರ ಟಿ ಆರ್ ಪಿಗಿರ್ಲಿ, ಈ ತರದ ಬ್ರೇಕಿಂಗ್ ನ್ಯೂಸ್ಗಳಿಗಿರ್ಲಿ, ಎಲ್ಲೋ ಒಂದ್ ಕಡೆ ಅದರಿಂದ ಸ್ವಲ್ಪ ಇನ್ನೂ ಕೂಡ ದೂರ ಇದ್ದು ಇನ್ನೂ ಸುಸ್ಥಿತಿಯಲ್ಲಿ ಇಲ್ಲೇ ಇದೆ ಎನ್ನುವಂಥದ್ದೇ ನಮ್ಮೆಲ್ರಿಗೂ ಕೂಡ ಸಂತೋಷ ತರುವಂತ ಸಂಗತಿಗಳು. ಬಹುಶಃ ಇದೆಲ್ಲದರ ನಡುವೆ ಇವತ್ತು ಯೂಟ್ಯೂಬರ್ಸ್ ಅನ್ನುವಂಥ ಹಾವಳಿಗಳು ಕೂಡ ನಮ್ಮ ಮಧ್ಯೆ ಇದೆ. ಯಾವ ರೀತಿ ಶೋಷಣೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ಮಾನವೀಯ ಮೌಲ್ಯಗಳಿಗೆ, ವೈಯಕ್ತಿಕ ಸಂಬಂಧಗಳಿಗೆ ಬೆಲೆ ಇಲ್ಲದ ರೀತಿನಲ್ಲಿ ಇವತ್ತು ಅವರು ಕೂಡ ಯೂಟ್ಯೂಬರ್ಸ್ಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಇದೆಲ್ಲ ಯೋಚನೆ ಮಾಡಿದಾಗ ಅವನು ಆರೋಪಿ ಆಗಿರೋದಿಲ್ಲ, ಇನ್ನು ಅಪರಾಧಿ ಕೂಡ ಆಗಿರೋದಿಲ್ಲ. ಆರೋಪಿ ಸ್ಥಾನದಲ್ಲಿರುವಂತಹ ಸಂದರ್ಭದಲ್ಲಿ ಅವನ ಬಗ್ಗೆ ನೆಗೆಟಿವ್ ಆಗಿ ನಕಾರಾತ್ಮಕ ವಿಚಾರಗಳನ್ನ ಎಲ್ರಿಗೂ ಕೂಡ ತಿಳಿಸುವಂತ ಒಂದು ಕೆಟ್ಟ ಕೆಲಸವನ್ನ ಅವ್ರುಗಳು ಕೂಡ ಮಾಡ್ತಾ ಇರುವಂತದ್ದು ಇವತ್ತು ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಇವತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗೆ ಹೋದ್ರೆ ಪ್ರತಿ ದಿನ ಕ್ಷಣ ಕ್ಷಣಕ್ಕೂ ಕೂಡ ಅನೇಕ ತಾಲೂಕು, ಜಿಲ್ಲೆಯ ಅಥವಾ ಆಗದೇ ಇರುವಂತ ಒಳ್ಳೊಳ್ಳೆಯ ಕೆಲಸಗಳನ್ನ ಬಿಟ್ಟು ಕೆಟ್ಟ ಕೆಲಸಗಳನ್ನ ಬೇಗ ತಿಳಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಬಹುಶಃ ಅವನಿನ್ನೂ ಕೂಡ ಆರೋಪಿ ಸ್ಥಾನದಲ್ಲಿದ್ದು ಅವನ ಅಪರಾಧಿ ಆಗಿದ್ದಾನೆ ಅಂತುವಂತ ತೀರ್ಮಾನಗಳು ಕೂಡ ಆಗಿರೋದಿಲ್ಲ. ಅವನು ನಿರಪರಾಧಿ ಅಂತ ಘೋಷಣೆ ಆದ್ಮೇಲೂ ಕೂಡ ಆ ತರದ ಸಂಗತಿಗಳನ್ನ ವ್ಯಾಪಕವಾಗಿ ಪ್ರಚಾರ ಮಾಡದೇ ಇರುವಂತ ನೋವುಗಳು ಕೂಡ ನಮ್ಮ ನಡುವೆ ಇರುವಂತದನ್ನ ನಾವು ಪ್ರತಿದಿನ ನೋಡ್ತಾ ಇದ್ದೇವೆ. ಹಾಗಾಗಿ ಇವೆಲ್ಲ ಕೂಡ ನಮ್ಮ ಮಧ್ಯೆ ಇರುವಂತ ಈ ಸಂದರ್ಭದಲ್ಲಿ ಬಹಳಷ್ಟು ಜನ ಒಳ್ಳೆ ಕೆಲಸಗಳನ್ನು ಕೂಡ ಈ ಸಮಾಜದಲ್ಲಿ ಮಾಡ್ತಾ ಇದ್ದಾರೆ, ಸಂಘ ಸಂಸ್ಥೆಗಳಲ್ಲೂ ಕೂಡ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ತರದ ಸಾಮಾಜಿಕ ಮತ್ತು ಧಾರ್ಮಿಕ ಕೆಲಸಗಳನ್ನು ಕೂಡ ಮಾಡ್ತಾ ಇರುವಂತ ಅನೇಕ ಸಂಘ ಸಂಸ್ಥೆಗಳು, ಸಂಘಟನೆಗಳು, ಸಮಾಜ, ಸಮುದಾಯ, ಸ್ವಾಮೀಜಿಗಳು ಮತ್ತೆ ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ಅನೇಕ ವಿಚಾರಗಳನ್ನು ಕೂಡ ಪರಿಣಾಮಕಾರಿಯಾಗಿ ವಸ್ತುನಿಷ್ಠ ವರದಿಗಳನ್ನ ಸಮಾಜಕ್ಕೆ ಮುಟ್ಟಿಸುವಂತ ಕೆಲಸವನ್ನ ಇವತ್ತು ಮಾಡಬೇಕಾಗಿರುವಂತ ಅನಿವಾರ್ಯತೆ, ಅವಶ್ಯಕತೆ ಕೂಡ ಇವತ್ತು ಸಮೂಹ ಮಾಧ್ಯಮದ ಇದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಬಹುಶಃ ಒಂದು ಸಂದರ್ಭಗಳಲ್ಲಿ ಇವತ್ತು ಸಮೂಹ ಮಾಧ್ಯಮಗಳು ಇಷ್ಟೆಲ್ಲ ಮಾಡುವಂತ ಸಂದರ್ಭದಲ್ಲಿ ಅತಿರೇಕದ ಹಂತಕ್ಕೆ ಹೋದಂತ ಸಂದರ್ಭದಲ್ಲಿ ಅದನ್ನು ಸರಿದಾರಿಗೆ ತರಬೇಕಾಗಿರುವಂತ ಜವಾಬ್ದಾರಿ ಯಾರ್ದಿದೆ? ಬಹುಶಃ ಮೊದಲು ನಮ್ಮ ಸಮಾಜದ ಅಥವಾ ನಾವೆಲ್ಲರೂ ಕೂಡ ಸಮಾಜದ ಭಾಗ. ಸಮಾಜ ಅಂತ ಹೇಳಿದ್ರೆ ನಾನು ಒಬ್ಬನೇ ಅಲ್ಲ, ಇರುವಂತ ಎಲ್ಲ ಸರ್ವ ಸಮುದಾಯದ ಪೂಜ್ಯ ಶ್ರೀಗಳನ್ನ ಇಟ್ಕೊಂಡು ಶಾಸಕಾಂಗ, ಕಾರ್ಯಾಂಗ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ನಮ್ಮೆಲ್ಲರ ಜವಾಬ್ದಾರಿಗಳು ಕೂಡ ಇರುವಂತ ಸಂದರ್ಭದಲ್ಲಿ ಅವರಿಗೆ ಒಂದಿಷ್ಟು ಅಂಕುಶವನ್ನು ಹಾಕುವಂತ ವಿಚಾರದಲ್ಲಿ ಅವರನ್ನು ಕೂಡ ಸರಿದಾರಿಗೆ ತೆಗೆದುಕೊಂಡು ಹೋಗುವಂತ ಕೆಲಸ ಸಮಾಜದಿದೆ ಎನ್ನುವಂಥದ್ದು ಕೂಡ ನನ್ನ ಅಭಿಪ್ರಾಯ ಆಗಿದೆ. ಇದ್ರ ಜೊತೆ ಸರ್ಕಾರಗಳು ಕೂಡ, ನಾನು ಹೇಳಿದಂಥ ಸಂದರ್ಭದಲ್ಲಿ ಅವತ್ತು ಒಂದೇ ಟಿವಿ ಇತ್ತು, ಕೇವಲ ಮೂರ್ನಾಲ್ಕು ನ್ಯೂಸ್ ಪೇಪರ್ಗಳಿತ್ತು ಅಥವಾ ಒಂದು ಚಾನಲ್ ಇತ್ತು. ಇವತ್ತು ಎಷ್ಟು ಚಾನಲ್ಗಳಾಗಿದೆ, ಎಷ್ಟು ಯೂಟ್ಯೂಬರ್ಸ್ಗಳಾಗಿದೆ, ಎಷ್ಟೆಷ್ಟು ಅಕೌಂಟ್ಸ್ಗಳಿದೆ, ಎಷ್ಟೆಷ್ಟು ಸೋಷಿಯಲ್ ಮೀಡಿಯಾ ಮೂಲಕ ಪ್ರೆಷರ್ಸ್ಗಳು ಬಿಲ್ಡಪ್ ಆಗ್ತಿದೆ ಎನ್ನುವಂಥದ್ದನ್ನ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಊಹೆ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಇಲ್ಲ. ಮೊನ್ನೆ ಒಬ್ರು ಡಾಕ್ಟ್ರು ನನಗೆ ಸಿಕ್ಕಿದ್ರು, ಹಾಗೆ ಮಾತನಾಡ್ತಾ ಹೇಳ್ತಿದ್ರು, ಹೇಗೆ ಒಬ್ಬ ಸಾಮಾನ್ಯ ಅವರೇಜ್ ಅವರನ್ನ ಒಂದು ಟೆಸ್ಟ್ ಮಾಡಿದ್ದಾರೆ, ಪ್ರತಿಯೊಬ್ರು ಕೂಡ ವಾಟ್ಸ್ಆಪ್ ಸೋಷಿಯಲ್ ಮೀಡಿಯಾವನ್ನ ಒಂದು ದಿನಕ್ಕೆ ಲಾಕ್ ಅಂಡ್ ಅನ್ಲಾಕ್ ಅನ್ನ ಮೊಬೈಲ್ ಅನ್ನ ಅವರೇಜ್ ಆಗಿ ಎಷ್ಟು ಸಲ ಅವ್ರು ಆಪರೇಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರತಿದಿನ ಒಬ್ಬ ವ್ಯಕ್ತಿ ಮೊಬೈಲ್ ಅನ್ನ ಲಾಕ್ ಅಂಡ್ ಅನ್ಲಾಕ್ ಅನ್ನ ಸೋಷಿಯಲ್ ಮೀಡಿಯಾ ಕಾರಣಕ್ಕಾಗಿ ಫೇಸ್ಬುಕ್ ವ್ಯೂ ಮಾಡ್ಲಿಕ್ಕೆ ಅಥವಾ ಟ್ವಿಟರ್ ಅಕೌಂಟ್ ಅನ್ನ ನೋಡ್ಲಿಕ್ಕೆ ಆಗ್ಬೋದು, ಇನ್ಸ್ಟಾಗ್ರಾಮ್ ನೋಡ್ಲಿಕ್ಕೆ ಆಗ್ಬೋದು, ಅಥವಾ ಅನೇಕ ಸೋಷಿಯಲ್ ಮೀಡಿಯಾವನ್ನ ವಾಚ್ ಮಾಡ್ಲಿಕ್ಕೆ ಪ್ರತಿದಿನ ಒಬ್ಬ ಮನುಷ್ಯ ಒಂದು ಮೊಬೈಲ್ ಅನ್ನ ಎರಡು ಸಾವಿರದ ನಾಲ್ನೂರು ಬಾರಿ ಲಾಕ್ ಅಂಡ್ ಅನ್ಲಾಕ್ ಮಾಡ್ತಾನೆ ಎನ್ನುವಂತ ಸಂಗತಿ ಇವತ್ತು ನಮಗೆ ಸಿಕ್ಕಿದೆ. ಬಹುಶಃ ಯೋಚನೆ ಮಾಡಿ ಯಾವ ರೀತಿಯಲ್ಲಿ ನಾವು ಸೋಷಿಯಲ್ ಮೀಡಿಯಾಗಳನ್ನ ಬಳಸ್ಕೊಳ್ತಾ ಇದ್ದೇವೆ ಎನ್ನುವಂಥದ್ದನ್ನು ಕೂಡ ನಾವಿವತ್ತು ಚರ್ಚೆ ಮಾಡಬೇಕಾಗ್ತದೆ. ಇದೆಲ್ಲದರ ವಿಚಾರವನ್ನ ತೆಗೆದುಕೊಂಡಾಗ ನಮ್ಮ ಮುಂದೆ ಸಾಕಷ್ಟು ಸವಾಲುಗಳಿದೆ. ಆ ಕ್ಷೇತ್ರದಲ್ಲೂ ಕೂಡ ಕ್ರಾಂತಿಕಾರಕ ಹೆಜ್ಜೆಗಳಿರುವಂತಹ ಸಂದರ್ಭದಲ್ಲಿ ಅನೇಕ ನ್ಯೂನತೆಗಳಿದೆ, ಅನೇಕ ಸಮಸ್ಯೆಗಳಿದೆ. ಆ ಸಮಸ್ಯೆಗಳಿಗೆ ಕೂಡ ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಈ ವೇದಿಕೆ ಸೂಕ್ತವಾಗಿದೆ ಎನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗಣ್ಯರು ಕೂಡ, ಚಿಂತಕರು, ವಿಚಾರವಾದಿಗಳು, ಮಾಧ್ಯಮ ಮಿತ್ರರು ಕೂಡ ಈ ವೇದಿಕೆಯಲ್ಲಿದ್ದಾರೆ. ಅದ್ರ ಬಗ್ಗೆ ಅವರು ಕೂಡ ಮಾತನಾಡ್ತಾರೆ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸಮ ಸಮಾಜವನ್ನ ನಿರ್ಮಾಣ ಮಾಡುವಂತ ವಿಚಾರದಲ್ಲಿ ನಮ್ಗೆ ಅತ್ಯಂತ ಅವಶ್ಯಕತೆ ಇರುವಂತದ್ದೇನು ಅಂತ ಹೇಳಿದ್ರೆ ರಾಷ್ಟ್ರ ಪ್ರಜ್ಞೆಯ ರಾಜಕಾರಣಿಗಳ ಅವಶ್ಯಕತೆ ಇದೆ. ಆಧ್ಯಾತ್ಮ ಜ್ಞಾನ ಇರುವಂತ ಧರ್ಮಗುರುಗಳ ಅವಶ್ಯಕತೆ ಇವತ್ತು ನಮ್ಮಲ್ಲಿ ಇದೆ, ಬೇಕಾಗಿದೆ. ಸಮುದಾಯ ಸಂಬಂಧದ ಸಾಹಿತಿಗಳು, ಕಲಾವಿದರ ಅವಶ್ಯಕತೆ ಇವತ್ತು ನಮಗೆ ಅವಶ್ಯಕತೆ ಇದೆ. ಪ್ರಬುದ್ಧ ಜೀವಿಗಳ ಅವಶ್ಯಕತೆ ಕೂಡ ನಮಗಿದೆ. ಅದ್ರ ಜೊತೆ ಆಡಳಿತ ಸಾಮರ್ಥ್ಯ ಹೊಂದಿರುವಂತ ದಕ್ಷ ಪ್ರಾಮಾಣಿಕ ಅಧಿಕಾರಿ ನೌಕರರ ಅವಶ್ಯಕತೆ ಇವತ್ತು ಸಮಾಜಕ್ಕಿದೆ. ಅದರ ಜೊತೆ ತಾಂತ್ರಿಕ ಜ್ಞಾನ ಹೊಂದಿರುವಂತ ನಿಪುಣ ತಂತ್ರಜ್ಞಾನದ ಅವಶ್ಯಕತೆ ಕೂಡ ಇವತ್ತು ನಮಗಿದೆ. ಅದ್ರ ಜೊತೆ ಸಮರ್ಪಣಾ ಭಾವದಿಂದ ಕೆಲಸ ಮಾಡುವಂತ ಸ್ವಯಂ ಸೇವಕರ ಅವಶ್ಯಕತೆ ಕೂಡ ಇದೆ. ಇವರನ್ನ ಗುರುತಿಸಿ ಇವರನ್ನ ಸಮಾಜಮುಖಿಯಾಗಿ ತರುವಂತ, ಇವರನ್ನ ಸಮಾಜದಲ್ಲಿ ತೊಡಗಿಸಿಕೊಳ್ಳುವಂತ ಕೆಲಸವನ್ನ ಮಾಡಬೇಕಾಗಿರೋದು ಯಾರು ಅಂತ ಹೇಳಿದ್ರೆ ಅದು ಮಾಧ್ಯಮ ಮತ್ತೆ ಸಮೂಹ ಮಾಧ್ಯಮದ ಜವಾಬ್ದಾರಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ಮಾಧ್ಯಮಗಳ ಕ್ಷೇತ್ರದಲ್ಲೂ ಕೂಡ ಬೇಗ ಬೇಗ ನಾವು ಶ್ರೀಮಂತರಾಗಬೇಕು, ಬೇಗ ದುಡ್ಡಿನ ಕಡೆ ಓಡಬೇಕು, ಬೇಗ ಬೇಗ ಒಳ್ಳೊಳ್ಳೆ ಹೆಸರುಗಳನ್ನ ಗಳಿಸ್ಬೇಕು. ಇವತ್ತು ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ ಬೆಳೆದ ಮೇಲೆ ನಾವೆಲ್ಲ ಸುಜ್ಞಾನಿಗಳಾಗುವುದರ ಬದಲು ಹಣ, ಹಣದ ಕಡೆ ಹೋಗುವ ಮೂಲಕ ಇವತ್ತು ನೆಮ್ಮದಿಯನ್ನು ಕೂಡ ನಾವು ಕಳ್ಕೊಳ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಮನಸ್ಸಿಗೆ ಒಂದಿಷ್ಟು ಪರಿಮಿತಿಯಾಗಿರುವಂತ ಒಂದು ಮಾನಸಿಕ ನೆಮ್ಮದಿಯ ನಿಯಂತ್ರಣದ ಅಣೆಕಟ್ಟನ್ನು ಹಾಕಿಕೊಳ್ಳೋದ್ರ ಮೂಲಕ ಒಂದಿಷ್ಟು ನೆಮ್ಮದಿಯನ್ನ ಕಂಡುಕೊಳ್ಳುವಂತ ಅವಶ್ಯಕತೆ ಇರುವಂತ ಇವತ್ತಿನ ಈ ಸಂದರ್ಭದಲ್ಲಿ ಇವತ್ತು ಸಮೂಹ ಮಾಧ್ಯಮ ಸಮಾಜ ಅನ್ನುವಂಥ ವಿಚಾರ ತೆಗೆದುಕೊಂಡಾಗ, ಸಮುದಾಯ ಮತ್ತು ಸಮಾಜದ ವಿಚಾರ ತೆಗೆದುಕೊಂಡಾಗ ಸಮೂಹ ಮಾಧ್ಯಮಗಳು ಸಮಾಜದ ಕನ್ನಡಿ ಇದ್ದಂತೆ ಸಮಾಜ ಕಟ್ಟುವ ಕೆಲಸವನ್ನ ಮಾಡಬೇಕು ಅನ್ನುವಂಥ ವಿಚಾರ ಕೂಡ ನನ್ನ ಅಭಿಪ್ರಾಯ ಆಗಿದೆ. ಆ ಒಂದು ಸಂಗತಿಗೆ ಸಂಬಂಧಪಟ್ಟಂತೆ ಇವತ್ತು ಸಮೂಹ ಮಾಧ್ಯಮಗಳು ಆರೋಗ್ಯಕರ ಸಮಾಜವನ್ನ ನಿರ್ಮಾಣ ಮಾಡಬೇಕು, ಒಳ್ಳೆಯ ವಸ್ತುನಿಷ್ಠ ವರದಿಗಳನ್ನ ಸಮಾಜಕ್ಕೆ ಬಿತ್ತರಿಸುವಂತ ಕೆಲಸ ಮಾಡಬೇಕು. ಎಲ್ಲ ಸದಭಿರುಚಿಯ ಕಲಾವಿದರು, ನೋಡುಗರು ಮತ್ತೆ ಪ್ರೇಕ್ಷಕರು ಅಥವಾ ಓದುಗರು ಅದನ್ನ ಒಪ್ಪುವಂತ ರೀತಿಯಲ್ಲಿ ಆರೋಗ್ಯಕರ ಸುದ್ದಿಗಳನ್ನು ಕೊಡುವಂತ ಬಹುದೊಡ್ಡ ಜವಾಬ್ದಾರಿ ಇವತ್ತು ಸಮಾಜದ ಮೇಲಿದೆ. ಆ ಕೆಲಸವನ್ನ ಸಮೂಹ ಮಾಧ್ಯಮಗಳು ಮಾಡಬೇಕಾಗ್ತದೆ. ಅದ್ರ ಜೊತೆ ಯುವಕರು ಮತ್ತೆ ಮಹಿಳೆಯರ ಜವಾಬ್ದಾರಿಯನ್ನ ಕಟ್ಟುವಂತ ಸುದ್ದಿಗಳನ್ನು ಕೂಡ ಇವತ್ತು ಬಿತ್ತರಿಸುವಂತ ಅವಶ್ಯಕತೆ ಇದೆ. ನಮ್ಮಂತ ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ಕೇವಲ ಟಿವಿ ಮುಂದೆ ಕೂತ್ಕೊಂಡು ಬೇರೆ ಬೇರೆ ಸೀರಿಯಲ್ಸ್ಗಳಿರ್ಬೋದು, ಬೇರೆ ಬೇರೆ ರಿಯಾಲಿಟಿ ಶೋಗಳನ್ನು ನೋಡೋದ್ರ ಜೊತೆ ಇವತ್ತು ಸಮಾಜ ಕಟ್ಟುವಂತ ಯುವಕರು ಮತ್ತೆ ಮಹಿಳೆಯರು ಸಮಾಜದ ಜವಾಬ್ದಾರಿಯನ್ನ ನಿರ್ಮಾಣ ಮಾಡುವಂತ ವಿಚಾರದಲ್ಲಿ ಅವರ ಜವಾಬ್ದಾರಿಯನ್ನು ಕೂಡ ಹೆಚ್ಚಿಸುವಂತ ಕೆಲಸವನ್ನ ಇವತ್ತು ಸಮೂಹ ಮಾಧ್ಯಮಗಳು ಮಾಡಬೇಕಾಗ್ತದೆ. ಅದ್ರ ಜೊತೆ ಈ ದೇಶ ಮತ್ತೆ ಈ ನಾಡು ಕಟ್ಟುವಂತ ವಿಚಾರವನ್ನ ವಿಚಾರದ ತೆಗೆದುಕೊಂಡಾಗ ಸಮಾಜವನ್ನ ಎಚ್ಚರಿಸುವಂತ, ಜಾಗೃತಗೊಳಿಸುವಂತ ಕೆಲಸವನ್ನ ಇವತ್ತು ಸಮೂಹ ಮಾಧ್ಯಮಗಳು ಮಾಡಬೇಕಾಗ್ತದೆ. ಇವತ್ತು ವಂಚಕರಿರ್ಬೋದು, ಕಳ್ಳರಿರ್ಬೋದು, ಸುಳ್ಳರಿರ್ಬೋದು, ಅಥವಾ ಕುಡುಕರಿರ್ಬೋದು, ಲಂಚಕೋರರಿರ್ಬೋದು, ಇವರ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸಗಳನ್ನು ಕೂಡ ಇವತ್ತು ಮಾಧ್ಯಮಗಳು ಮಾಡಬೇಕಾಗ್ತದೆ. ಅದೆಲ್ಲದರ ಜೊತೆ ಕಾಲ ಕಾಲಕ್ಕೆ ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಅವರೇನಾದ್ರೂ ಕೂಡ ತಪ್ಪುಗಳನ್ನ ಮಾಡಿದ್ರೆ ಆ ಎಚ್ಚರಿಸುವಂತ ಕೆಲಸವನ್ನು ಕೂಡ ಇವತ್ತು ಮಾಧ್ಯಮಗಳು ಮಾಡಬೇಕಾಗ್ತದೆ. ಇದೆಲ್ಲದರ ಜೊತೆ ಈ ಸಮಾಜ ಶಾಂತಿಯಿಂದ ಇರಬೇಕು, ಈ ನಾಡು ನೆಮ್ಮದಿಯಿಂದ ಇರಬೇಕು, ನಮ್ಮಲ್ಲಿ ಆ, ನಮ್ಮಲ್ಲಿ ಒಳ್ಳೆಯ ವಾತಾವರಣವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ವಿಚಾರ ಬಂದಾಗ, ಸಮ ಸಮಾಜದ ನಿರ್ಮಾಣದ ಕಲ್ಪನೆಯ ವಿಚಾರ ಬಂದಾಗ ಅದರ ಜವಾಬ್ದಾರಿಯನ್ನು ಕೂಡ ಸಮಾಜ ಮತ್ತೆ ಸಮೂಹ ಮಾಧ್ಯಮ ತೆಗೆದುಕೊಳ್ಬೇಕಾಗ್ತದೆ. ಆ ವಿಚಾರ ಬಂದಾಗ ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿದ್ರೆ ಒಳ್ಳೆ ಸಮಾಜವನ್ನ ನಿರ್ಮಾಣ ಮಾಡ್ಲಿಕ್ಕೆ ಆಗುತ್ತೆ ಎನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಅದರ ವಿಷಯವನ್ನ ತೆಗೆದುಕೊಂಡಾಗ ಇವತ್ತು ಸಾಕಷ್ಟು ಜನಪರ ಚಿಂತನೆಗಳು, ವಿಚಾರಗಳು ಬಂದಾಗ, ಸಮಾಜದ ಜವಾಬ್ದಾರಿಯನ್ನು ತೆಗೆದುಕೊಂಡಾಗ ಆ ಸಮಾಜದ ಸಮೂಹ ಮಾಧ್ಯಮದ ಮೇಲೆ ಅಂಕುಶವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡುವಂತ ಅವಶ್ಯಕತೆ ಇವತ್ತು ನಮ್ಮಲ್ಲಿದೆ. ವಿಶೇಷವಾಗಿ ವಿದ್ಯಾರ್ಥಿಗಳ ವಿಚಾರವನ್ನ ತೆಗೆದುಕೊಂಡಾಗ ಇವತ್ತು ಮೊಬೈಲ್ ಕೊಟ್ರೆ ಊಟ ಮಾಡುವಂತ ಪರಿಸ್ಥಿತಿ ನಮ್ಮ ವಿದ್ಯಾರ್ಥಿಗಳು ಕೂಡ ಬಂದು ನಿಂತಿದ್ದಾರೆ. ಇವತ್ತು ಟ್ಯೂಷನ್ಗೆ ಹೋಗ್ಬೇಕು ಅಥವಾ ಸ್ಕೂಲ್ಗೆ ಹೋಗ್ಬೇಕು ಅಥವಾ ಈ ಹೋಮ್ವರ್ಕ್ ಮಾಡ್ಬೇಕು ಅಂತ ಹೇಳಿದ್ರೆ ಮೊಬೈಲ್ ಕೊಟ್ರೆ ಮಾಡ್ತೇನೆ ಎನ್ನುವಂತ ಮಟ್ಟಕ್ಕೆ ಇವತ್ತು ಬಂದಿದ್ದಾರೆ. ಅವರು ಕೂಡ ಫೇಸ್ಬುಕ್ ಅಕೌಂಟ್ಗಳನ್ನು ಓಪನ್ ಮಾಡುವಂಥ ವಿಚಾರ ಇರ್ಬೋದು, ಇನ್ಸ್ಟಾಗ್ರಾಮ್ ಅಕೌಂಟ್ಗಳನ್ನು ನೋಡುವಂಥ ವಿಚಾರಗಳಿರ್ಬೋದು. ಇವತ್ತಿನ ವಿದ್ಯಾರ್ಥಿಗಳಿಗೆ ಸಮೂಹ ಮಾಧ್ಯಮ ಯಾವ ರೀತಿಯ ಕೆಟ್ಟ ಪ್ರಭಾವ ಬೀರ್ತಿದೆ ಅಂತ ಹೇಳಿದ್ರೆ ಊಹೆ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಇಲ್ಲ. ಈ ರೀತಿಯಾಗಿರುವಂಥ ಸಮಸ್ಯೆಗಳು ಕೂಡ ನಮ್ಮ ಕುಟುಂಬದಲ್ಲಿದೆ, ಸಮಾಜದಲ್ಲೂ ಕೂಡ ಇದೆ. ಇದೆಲ್ಲದರ ಮೇಲೆ ನಿಯಂತ್ರಣ ಮಾಡುವಂಥ ವಿಚಾರ ಕೂಡ ಇವತ್ತು ಈ ಸಭೆಯಲ್ಲಿ ಚಿಂತನೆ ಚಿಂತನ ಮಂಥನ ಆಗ್ತದೆ ಎನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಪೂಜ್ಯ ಶ್ರೀಗಳು ಕೂಡ ಈ ಕಾರ್ಯಕ್ರಮದಲ್ಲಿ ನನಗೆ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಕೂಡ ಪೂಜ್ಯ ಶ್ರೀಗಳು ಮಾತಾಡ್ಲಿಕ್ಕೆ ಅವಕಾಶವನ್ನು ಕೊಟ್ಟರು. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ, ನನಗೆ ಸ್ವಲ್ಪ ಎರಡು ಬಾರಿ ಮೂರನೇ ಬಾರಿ ಅವಕಾಶ ಕೊಡಿ ಬುದ್ಧಿ ಅಂತ ಹೇಳಿದೆ. ಪೂಜ್ಯರು ಕೂಡ ಫಸ್ಟೇ ನೀವು ಮಾತಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ನಾನು ನನಗೆ ತಿಳಿದಂಥ ಈ ಒಂದು ಸಮೂಹ ಮಾಧ್ಯಮ ಮತ್ತು ಸಮಾಜದ ಜವಾಬ್ದಾರಿಯ ವಿಚಾರಗಳ ಬಗ್ಗೆ ಒಂದಿಷ್ಟು ಸಂಗತಿಗಳನ್ನ ನಾನು ಕೂಡ ಪ್ರಸ್ತಾಪವನ್ನ ಮಾಡಿದ್ದೇನೆ ಎನ್ನುವಂಥ ಮಾತನ್ನು ಹೇಳ್ತಾ, ಪೂಜ್ಯ ಶ್ರೀಗಳು ಈ ತರ ಸಮಾಜ ಮತ್ತು ಸಮುದಾಯದ ವಿಚಾರ ಬಂದಾಗ ಒಂದೊಂದು ದಿನ ಒಂದೊಂದು ವಿಚಾರಗಳನ್ನ ಇಟ್ಕೊಂಡು ಎಲ್ಲ ಸಮಾಜವನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಬಹುದೊಡ್ಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಸವಣ್ಣ ಅವರು ಹೇಳಿದಾಗೆ, ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವಂಥ ರೀತಿಯಲ್ಲಿ ಪೂಜ್ಯ ಶ್ರೀಗಳು ಎಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಬಹುದೊಡ್ಡ ಕೆಲಸವನ್ನ ಮಾಡ್ತಾ ಇರುವಂತದ್ದು ನಮ್ಗೆ ಅತ್ಯಂತ ಸಂತೋಷವನ್ನು ತಂದಿದೆ. ಪೂಜ್ಯ ಶ್ರೀಗಳು ನೂರ್ ಕಾಲ ಈ ಸಮಾಜದಲ್ಲಿದ್ದು, ಈ ನಾಡಿನಲ್ಲಿದ್ದು, ಈ ನಾಡಿನಲ್ಲಿ ಒಂದು ಸುಂದರವಾಗಿರುವಂತ ಸಮ ಸಮಾಜದ ನಿರ್ಮಾಣ ಮಾಡುವಂತ ವಿಚಾರದಲ್ಲಿ ನಮ್ಮೆಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಳ್ಳುವಂತ ಶಕ್ತಿಯನ್ನ ಭಗವಂತ ಇನ್ನೂ ಕೂಡ ಹೆಚ್ಚಿನ ಶಕ್ತಿಯನ್ನ ದಯಪಾಲಿಸ್ಲಿ ಎನ್ನುವಂತ ಒಂದು ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ಪೂಜ್ಯ ಶ್ರೀಗಳು ಸಾಕಷ್ಟು ವೇದಿಕೆಗಳಲ್ಲಿ ನಮ್ಮನ್ನು ಕೂಡ ಆಹ್ವಾನವನ್ನು ಮಾಡಿದ್ದಾರೆ. ಅವರನ್ನು ಕೂಡ ಅನೇಕ ಸಂದರ್ಭಗಳಲ್ಲಿ ನಾವು ಆಹ್ವಾನ ಮಾಡಿದಾಗ ಒಳ್ಳೊಳ್ಳೆಯ ಸಂದೇಶಗಳನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ. ಪೂಜ್ಯ ಶ್ರೀಗಳ ಭಕ್ತನಾಗಿ ಅವರ ಶಿಷ್ಯನಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ಕೂಡ ಅತ್ಯಂತ ಸಂತೋಷವನ್ನು ತಂದಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಇಷ್ಟು ಸಂಗತಿಗಳನ್ನ ಪೂಜ್ಯ ಶ್ರೀಗಳ ಅಡಿದಾವರಗಳಿಗೆ ಅಲ್ಲಿ ಸಲ್ಲಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.